ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಇವತ್ತಿನ ಬ್ಲಾಗ್ಗೆ ಸ್ವಾಗತ. ಇವತ್ತು ನಾನು ಸಿಂಪಲ್ಲಾಗಿ ಅನ್ನ ಸಾಂಬಾರು ಮಾಡಿ ಮತ್ತು ಆರಿ ವರ್ಕ್ದು ಒಂದು ಫಿನಿಶಿಂಗ್ ಕೆಲಸ ಇತ್ತು, ಅದಕ್ಕಾಗಿ ಸ್ವಲ್ಪ ಸಣ್ಣ ಒಂದು ವಿಡಿಯೋ ಮಾಡಿದ್ರೆ ಆಯ್ತು ಅಂತೇಳಿ ಇವತ್ತು ಈ ಕಂಟೆಂಟ್ನ ಹಿಡ್ಕೊಂಡು ವಿಡಿಯೋ ಮಾಡಾಕತ್ತೀನಿ ನೋಡಿರಿ. ಎಲ್ಲರೂ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಇವತ್ತು ಆರಿ ವರ್ಕ್ ಬ್ಲೌಸ್ ಡಿಸೈನು ತೋರಿಸ್ಬೇಕು ಮಾಡೀನಿ. ಅದೊಂದು ಒಬ್ಬರದ್ದು ಕಸ್ಟಮರ್ದು ವರ್ಕ್ ಇತ್ತು, ಅದನ್ನು ಮುಗ್ದೈತಿ. ಮುಗಿದಿದ್ದು ವರ್ಕನ್ನು ಸ್ವಲ್ಪ ಫಿನಿಶಿಂಗ್ ಮಾಡಿದ್ದು ಇವತ್ತು ಕೊಡೋದಿತ್ತು ರೀ ಡೇಟು, ಅದಕ್ಕೆ ಅದನ್ನು ಕೊಡ್ಬೇಕಂತ ಅದೊಂದಿಟ್ಟು ವಿಡಿಯೋ ಮಾಡ್ಬೇಕಂತ ಮಾಡ್ಕೊಂಡೀನಿ. ಇವತ್ತು ಶುಕ್ರವಾರದ ಬ್ಲಾಗ್ ಆಗಿರೋದ್ರಿಂದ ಇವತ್ತು ಬರೀ ಅನ್ನ ಸಾರು ಮಾಡಿ ನೋಡಿರಿ ಮಧ್ಯಾಹ್ನ ಊಟಕ್ಕೆ. ಬೇಳೆ ಎಲ್ಲ ತೊಳೆದು, ತೊಗರಿ ಬೇಳೆ ಎಲ್ಲ ತೊಳೆದು ಕುಕ್ಕರ್ನಾಗ ಹಾಕಿ ಅದು ಸ್ವಲ್ಪ ಅದನ್ನು ಬೇಳೆ ಕುದಿಸ್ಕೊಂಡೇನಿ ರೀ. ಕುದಿಸ್ಕೊಂಡು ಬೇಳೆ ಸಾರು ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡೀನಿ ಇವತ್ತು. ಅದೆಲ್ಲ ಬೇಳೆ ಕುದಿಯೋವರೆಗೂ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಂಡು ಮತ್ತು ಒಗ್ಗರಣೆಗೆ ಬೆಳ್ಳುಳ್ಳಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡಿಕೊಂಡು ಮಸಾಲೆ ಅದೆಲ್ಲ ರೆಡಿ ಮಾಡ್ಕೊಳಕತ್ತಿದ್ದು ನೋಡಿರಿ. ಹಾಗೆ ಫಿಲ್ಟ್ರ್ ಹಾಕ್ಕೊಂಡಿದ್ದೆ, ಸ್ವಲ್ಪ ಬ್ಲ್ಯಾಕ್ ಅನ್ಸಕತ್ತಿತ್ತು ಕ್ಯಾಮ್ರಾ, ಹಂಗೆ ಸ್ವಲ್ಪ ಚೆಕ್ ಮಾಡ್ಕೋಬೇಕಂತೇಳಿ ಅದನ್ನು ಕ್ಯಾಮ್ರಾ ಇದು ಮಾಡ್ಕೊಂಡಿದ್ದೆ. ಡೈಲಿ ಮಧ್ಯಾಹ್ನದ ಊಟಕ್ಕೆ ಏನು ಅಡುಗೆ ಮಾಡಬೇಕು, ಏನು ಪಲ್ಯ ಮಾಡಬೇಕು, ಏನು ಸಾರು ಮಾಡ್ಬೇಕು ಅಂತ ಎಲ್ಲರಿಗೂ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಅದಕ್ಕೆ ನಾನು ಏನು ತಲೆನೇ ಕೆಡಿಸ್ಕೊಳ್ಳಿಲ್ಲ, ಅನ್ನ ಸಾರು ಮಾಡಿದ್ರೆ ಆತು ಇವತ್ತು ಮಧ್ಯಾಹ್ನಕ್ಕೆ ಅಂತೇಳಿ ಸುಮ್ಮನೆ ಅನ್ನ ಸಾರು ಮಾಡಿದ್ರೆ ಆಯ್ತು, ಅನ್ನ ಸಾರು ಮಾಡೋ ಪ್ಲ್ಯಾನ್ ಮಾಡ್ಕೊಂಡಿದ್ದು ನೋಡಿರಿ. ಇವತ್ತು ಸ್ಪೆಷಲ್ ಬೇಳೆ ಸಾರು ರೊಟ್ಟಿಗೆ ಮತ್ತು ಅನ್ನಕ್ಕಾಗತ್ತೆ ಅಂತೇಳಿ ಬರೀ ಒಂದಿಟ್ಟು ಬೇಳೆ ಸಾರು ಮಾಡ್ಬೇಕಂತ ಮಾಡ್ಕೊಂಡೀನಿ ರೀ. ಆಗ ನಮ್ಮ ಬೇಬಿಗೂ ಸಪ್ಪನ ಬೇಳೆ ತೆಗೆದು ಸಾರು ಮಾಡ್ಬೇಕು ಅಂತಲೇ ಬೇಳೆ ಸಾರು ಮಾಡೋಕೆ ರೆಡಿ ಮಾಡ್ಕೊಂಡು ನೋಡಿರಿ. ನಿಮ್ಮ ಮನ್ಯಾಗ ಏನು ಮಧ್ಯಾಹ್ನ ಊಟ ಆಯ್ತು ಅಂತೇಳಿ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಇವತ್ತು ನಾ ಹೆಂಗೆ ಬೇಳೆ ಸಾರು ಮಾಡ್ತೀನಿ ಅಂತ ಒಂದು ಸಲ ನೋಡಿರಿ, ನೀವು ಹೆಂಗೆ ಮಾಡ್ತೀರಂತ ನಾನು ಕಮೆಂಟ್ ಮಾಡಿ ಹೇಳ್ರಿ. ಒಬ್ರೊಬ್ರು ಬೇಳೆ ಸಾರಿಗೆ ಬರೀ ಬೆಳ್ಳುಳ್ಳಿ ಅಷ್ಟೇ ಹಾಕ್ತಾರೆ, ನಾನು ಉಳ್ಳಾಗಡ್ಡಿನ ಹಾಕಾಕತ್ತೀನಿ ನೋಡಿರಿ. ನಾನು ಇದನ್ನು ಒಂದು ಯೂಟ್ಯೂಬ್ ವಿಡಿಯೋದಾಗ ನೋಡಿದ್ದೆ ಈ ಸಾರು ಮಾಡ್ಬೇಕಂತೇಳಿ. ನಾನು ಹಂಗೆ ಇನ್ಸ್ಟಾಗ್ರಾಮ್ನಾಗ ಯೂಟ್ಯೂಬ್ದಾಗ ಅಡುಗೆ ಚಾನಲ್ ನೋಡ್ತಿರ್ತೀನಿ ಜಾಸ್ತಿ. ಹಿಂಗಾಗಿ ಯಾ ಯಾವುದೋ ಒಂದು ಚಾನಲ್ದಾಗ ನೋಡಿದ್ದೆ, ಯೂಟ್ಯೂಬ್ದಾಗ ನೋಡಿದ್ದೆ, ಇನ್ಸ್ಟಾದಾಗ ನೋಡಿದ್ದೆ ನೆನಪಿಲ್ಲ ರೀ, ಬೇಳೆ ಸಾರು ಹಿಂಗೂ ಮಾಡ್ಬೋದು ಅಂತೇಳಿ. ಅದಕ್ಕೆ ಈ ಥರ ನಾನು ಇದೇ ಥರ ಮಾಡ್ತೀನಿ, ಆದ್ರೆ ಟೇಸ್ಟ್ ಮೊದಲಿಗಿಂತ ಸ್ವಲ್ಪ ಸೂಪರಾಗಿರುತ್ತೆ ರೀ. ನಮ್ಮ ಬೇಬಿಗೆ ಒಂದು ಸ್ವಲ್ಪ ಸಪ್ರೇಟ್ ಸಪ್ಪನ ಬೇಳೆ ಮಾಡಾಕತ್ತೀನಿ ನೋಡಿರಿ. ಒಂದಿಟ್ಟು ಜೀರಿಗೆ ಸಾಸ್ವೆ ಹಾಕಿ, ಒಂದು ಬೆಳ್ಳುಳ್ಳಿ ಹಾಕಿ, ಸ್ವಲ್ಪ ಖಾರ ಹಾಕಿ, ಸ್ವಲ್ಪ ಉಪ್ಪು ಹಾಕಿ ಅವ್ರಿಗೆ ಬೇಬಿಗಂತೂ ಸ್ವಲ್ಪ ಮಾಡಿದ್ದೀನಿ ರೀ ಬೇಳೆ. ಅದನ್ನು ಸೈಡಿಗೆ ಇಟ್ಟು ಮತ್ತು ನಮಗೊಂದಿಟ್ಟು ನಮ್ಮದೊಂದಿಟ್ಟು ಒಗ್ಗರಣೆ ಕೊಟ್ಕೊಂಡ್ರೆ ಅಂತೇಳಿ ಅದಿಷ್ಟು ಒಗ್ಗರಣೆ ರೆಡಿ ಮಾಡ್ಕೊಂಡೆ ನೋಡಿರಿ. ಉಳ್ಳಾಗಡ್ಡಿ, ಟಮಾಟಿ ಮತ್ತು ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಕೊತ್ತಂಬರಿ ಅದೆಲ್ಲ ತೊಗೊ ಕರಿಬೇವು ಅದೆಲ್ಲ ತೊಗೊಂಡು ರೆಡಿ ಮಾಡಿ ಇಟ್ಕೊಂಡೀನಿ ರೀ. ನಮ್ದೊಂದಿಷ್ಟು ಬ್ಯಾಳೆಗೆ ಒಗ್ಗರಣೆ ಕೊಟ್ರಾಯ್ತಂತ. ಈ ಸಲ ನಾ ಹೆಂಗೆ ಟ್ರೈ ಮಾಡೀನಿ ನೀವು ಹಂಗೆ ಟ್ರೈ ಮಾಡಿರಿ, ಟೇಸ್ಟ್ ಹೆಂಗೆ ಅಂತೇಳಿ ಒಂದು ಸಲ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ.
ಏನಿಲ್ಲ ರೀ, ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕಿ ಆ ಒಗ್ಗರಣೆಯಾಗ ಎಲ್ಲ ಉಳ್ಳಾಗಡ್ಡಿ, ಟಮಾಟಿ ಟಮಾಟಿನ ಹಾಕಿ ಕುದಿಸಿಲ್ಲ ರೀ. ಮೊದಲೆಲ್ಲ ಹಂಗೆ ಮಾಡ್ತೆ, ಈಗ ಇದು ಸಪ್ರೇಟ್ ಮಾಡಾಕತ್ತೀನಲ್ಲ, ಈಗ ಇದು ಸ್ಪೆಷಲ್ ಅಂತೇಳಿ ಮಾಡಾಕತ್ತೀನಿ. ಟಮಾಟಿ ಎಲ್ಲ ಈಗ ಒಗ್ಗರಣೆಗೆ ಹಾಕಿ ಅದು ಮೆತ್ತಗಾಗೋವರೆಗೂ ಕುದಿಸ್ಬೇಕು ರೀ. ಸ್ವಲ್ಪ ಹಂಗೆ ಫ್ರೈ ಮಾಡಿಕೊಂಡು, ಎಣ್ಣೆಗೆ ಫ್ರೈ ಮಾಡಿಕೊಂಡು ಖಾರ ಉಪ್ಪು ಎಲ್ಲ ಹಾಕಿ, ಕೊತ್ತಂಬರಿ ಅದೆಲ್ಲ ಹಾಕಿರಿ. ಒಗ್ಗರಣೆನ ಅದೆಲ್ಲ ಮೆತ್ತಗಾದ್ಮೇಲೆ ಬೇಳೆ ಬೇಳೆ ಅದು ಒಗ್ಗರಣೆ ಒಳಗೆ ಕಲಸ್ಕೋಬೇಕು ರೀ. ಕಲಸ್ಕೊಂಡ್ರೆ ಟೇಸ್ಟ್ ರೆಡಿ ಆಗತ್ತೆ ರೀ. ಸ್ವಲ್ಪ ಹೊತ್ತು ಕುದಿಸಿ ಬ್ಯಾಳೆನ ಕೆಳಗಡೆ ಇಳಿಸ್ಕೋಬೇಕು ರೀ. ಈ ರೀತಿನೂ ಮಾಡಿರಿ, ಒಂದು ಸಲ ಟ್ರೈ ಮಾಡಿರಿ, ಚಲೋ ಆಗತ್ತೆ ರೀ. ಬೇಳೆ ಸಾರು ಸ್ವಲ್ಪ ಕುದಿಸ್ಕೊಂಡ್ರೆ ಆತು ನೋಡಿರಿ, ನನ್ನ ಬೇಳೆ ಸಾರು ರೆಡಿ ಆಯ್ತು. ಹಾಗೆ ಬೇಳೆ ಸಾರು ಆಯ್ತು ಅಂತೇಳಿ ಮತ್ತು ಸ್ವಲ್ಪ ರೈಸ್ಗೆ ಇಟ್ಕೊಂಡ್ರೆ ಆತು ಅಂತೇಳಿ ಅಕ್ಕಿ ಹಾಕ್ಕೊಂಡು, ಅಕ್ಕಿ ತೊಳ್ಕೊಂಡು ಇಟ್ಕೊಂಡು ಮತ್ತು ರೈಸ್ಗೆ ಹಂಗೆ ಸೈಡಿಗೆ ಇಟ್ಟೀನಿ ರೀ. ರೈಸ್ ಏನು ಭಾಳ ತಗಂಗಿಲ್ಲ. ರೈಸ್ಗೂ ಹಂಗೆ ಸೈಡಿಗೆ ಇನ್ನೊಂದು ಒಲೆ ಮೇಲೆ ರೈಸ್ಗೆ ಇಟ್ಕೊಂಡು ನೋಡಿರಿ. ಹಾಗೆ ಮಧ್ಯಾಹ್ನ ಊಟ ರೆಡಿ ಆಯಿತು. ಮತ್ತು ಆರಿ ವರ್ಕ್ ಸ್ವಲ್ಪ ಕೆಲಸ ಇತ್ತು ಅಂದೆನಲ್ರಿ, ಅದು ಬ್ಲೌಸು ಮುಗ್ ಮುಗ್ದಿತ್ತು ರೀ. ಮುಗಿದು ಎರಡು ದಿನ ಆಗಿತ್ತು. ಅದನ್ನು ಮತ್ತೆ ಹಿಡ್ಕೊಳಕ್ಕೂ ಟೈಮ್ ಸಿಕ್ಕಿದ್ದಿಲ್ಲ ನನಗೆ. ಹೀಗಾಗಿ ನಾನು ಅದನ್ನು ತೋರ್ಸೋಕೆ ಹೋಗಲಿಲ್ಲ. ಅದು ಫಿನಿಶಿಂಗ್ ಆಗ್ಯದ ರೀ. ವರ್ಕ್ ಒಬ್ರದ್ದು ಕಸ್ಟಮರ್ದಿತ್ತು. ಅದನ್ನು ಇನ್ ಹಿಂದ್ಗಡೆ ಅದೆಲ್ಲ ಥ್ರೆಡ್ ವರ್ಕ್ ಆಗೋದ್ರಿಂದ ಥ್ರೆಡ್ ವರ್ಕ್ ಉಚ್ಚೋ ಚಾನ್ಸ್ ಭಾಳ ಇರುತ್ತೆ ರೀ. ಅದಕ್ಕೆ ಆ ಥ್ರೆಡ್ ವರ್ಕ್ನ ಫಿನಿಶಿಂಗ್ ಮಾಡೋದು ಇರ್ತೈತೆ ಅಂತೇಳಿ ಅದನ್ನು ತೆಗ್ದಿಟ್ಟಿದ್ದೆ. ಮತ್ತೆಲ್ಲ ಆರಿ ವರ್ಕ್ ಮುಗೀತು ತೋಳ್ಗಿಡೆಲ್ಲ. ಇದು ನೈನ್ ಹಂಡ್ರೆಡ್ ರುಪೀಸ್ ಪ್ರೈಸ್ ಐತ್ರಿ ಇದ್ರದ್ದು. ಆ ಥ್ರೆಡ್ ವರ್ಕ್ ಇದು ಡಿಸೈನ್ ತೋರ್ಸಕತ್ತೀನಿ ನೋಡಿರಿ. ಯಾರ್ಯಾರಿಗೆ ಈ ಡಿಸೈನ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಅಕಸ್ಮಾತ್ ಯಾರಿಗಾರ ಆರಿ ವರ್ಕ್ ಬ್ಲೌಸ್ ಬೇಕಾಗಿದ್ದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿರಿ. ನಾನು ಗೋಕಾಕ್ದಾಗ ಗೋಕಾಕದಲ್ಲೇ ಇರ್ತೀನಿ. ನನಗೆ ಯೂಟ್ಯೂಬಲ್ಲಿ ಡಿ ಎಮ್ ಮಾಡಿರಿ, ನಾನು ನೋಡ್ತೀನಿ ರೀ. ನಾನು ವಿಡಿಯೋಕ್ಕೆ ಯಾರಾದ್ರು ನೋಡಿದರೆ ಆರಿ ವರ್ಕ್ ಬ್ಲೌಸ್ ಬೇಕಾಗಿದ್ದರೆ ನಾನು ಯೂಟ್ಯೂಬ್ ವಿಡಿಯೋಕ್ಕೆ ಕಮೆಂಟ್ ಮಾಡಿರಿ. ಮತ್ತು ಅದರ ಫಿನಿಶಿಂಗ್ ವರ್ಕೆಲ್ಲ ನಾನು ಮಾಡ್ಬೇಕಂತ ಇವತ್ತು ಕುಂತೀನಿ ನೋಡಿರಿ. ಅದು ಹಿಂದ್ಗಡೆ ಸ್ವಲ್ಪ ಥ್ರೆಡ್ ಏನು ಜಾಸ್ತಿ ಇರಂಗಿಲ್ಲ ರೀ. ಆ ಥ್ರೆಡ್ ಒಂದು ಸಲ ಸ್ಟಾರ್ಟ್ ಆಗಿದ್ರೆ ಎಂಡಿಗೆ ಮುಗ್ದಿರ್ತೈತಿ. ಹಿಂಗಾಗಿ ಆ ಥ್ರೆಡ್ಗೆ ಸ್ವಲ್ಪ ನಾಟ್ ಹಾಕ್ಕೊಂಡು ಅದಕ್ಕೆ ಗಮ್ ಹಚ್ಕೊಂಡು ಅದನ್ನು ಫಿನಿಶ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ವರ್ಕ್ ಬ್ಲೌಸು ಕರೆಕ್ಟ್ ಆಗಂಗಿಲ್ಲ ರೀ. ಮತ್ತು ತೊಗೊಂಡು ಹಾಕ್ಸ್ದವ್ರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಇರಂಗಿಲ್ಲ. ಹೆಚ್ಚಿನ ದಾರ ಏನು ಇರುತ್ತಲ್ಲ ರೀ, ಹೆಚ್ಚಿನ ದಾರ ಎಲ್ಲ ಕಟ್ ಮಾಡಿಕೊಂಡು ಒಂದು ನಾಟ್ ಹಾಕ್ಕೊಳಕ್ಕೆ ಎಷ್ಟು ಉಳಿತೈತಲ್ಲ ಅಷ್ಟೇ ನಾವು ಆ ಥ್ರೆಡ್ನ ಇಟ್ಕೋಬೇಕು. ಥ್ರೆಡ್ ವರ್ಕ್ ಇದ್ರಷ್ಟೇ ಇದೆಲ್ಲ ವರ್ಕ್ ಜಾಸ್ತಿ ಇರ್ತೈತೆ ರೀ. ಥ್ರೆಡ್ ವರ್ಕ್ ಇಲ್ಲಾಂದರೆ ಬರೀ ಆರಿ ವರ್ಕ್ ಇತ್ತಂದ್ರೆ ಅದೇನು ಜಾಸ್ತಿ ಅನ್ಸಂಗಿಲ್ಲ. ಇವೆಲ್ಲ ಗಮ್ ಹಚ್ಚೋದು ಏನು ಕೆಲಸನೇ ಇರಂಗಿಲ್ಲ. ಆ ಥ್ರೆಡ್ಗೆಲ್ಲ ನಾಟ್ ಹಾಕೋಬೇಕು ರೀ, ಬಿಗಿಯಾಗಿ ನಾಟ್ ಹಾಕೋಬೇಕು. ಆ ರೇಷ್ಮೆ ದಾರ ಜಲ್ದಿನೇ ಉಚ್ಚಿ ನಾಟೆಲ್ಲ ಬಿಡ ಬಿಡಿಸ್ಕೊಳೋ ಚಾನ್ಸ್ ಇರೋದ್ರಿಂದನೇ ನಾವು ಇದನ್ನು ಗಮ್ ಹಚ್ಚಿ ಫಿನಿಶಿಂಗ್ ಮಾಡ್ತೀವಿ ನೋಡಿರಿ. ಈ ವರ್ಕ್ ಬ್ಲೌಸ್ ಡಿಸೈನ್ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನನ್ನ ಯೂಟ್ಯೂಬ್ ವಿಡಿಯೋನ ಪ್ರೋತ್ಸಾಹಿಸಿ.
ಥ್ರೆಡ್ನ ಒಂದೇ ತೊಗೊಂಡವರು ತೊಗೊಂಡು ವರ್ಕ್ ಹಾಕಿರೋದ್ರಿಂದ ಎಲ್ಲಿ ಕಚ್ ಕಚ್ ಅನ್ನಿಸ್ದ ವರ್ಕ್ ಹಿಂದ್ಗಡೆ ಜಾಸ್ತಿ ಗಲೀಜು ಅನಿಸ್ ಗಲೀಜು ಕಾಣುತ್ತಿರಲ್ಲ, ಮತ್ತು ಗಂಟು ಗಂಟು ಕಾಣಿಸ್ತಿರಲ್ಲ ನೋಡ್ರಿ. ಫಿನಿಶಿಂಗ್ ಭಾಳ ಚಲೋ ಬಂದಿರ್ತದೆ. ಮುಂದೆ ಹೆಂಗೆ ಡಿಸೈನ್ ಕಾಣುತ್ತೆ, ಹಿಂದೂ ಹಾಗೆ ಅಷ್ಟು ನೀಟಾಗಿ ಕಾಣುತ್ತೆ. ಎಲ್ಲರ ದಾರ ಕಟ್ಟಾಗಿದ್ದು ಅಂದ್ರೆ ಅಷ್ಟೇ ನಾವು ಇದನ್ನೆಲ್ಲ ಮಾಡ್ಬೇಕಾಗತ್ತೆ. ಹಿಂಗಾಗಿ ಈ ಥ್ರೆಡ್ಡಿಗೆ ನಾನು ಗಮ್ ಹಚ್ಚಿ ಅದನ್ನೆಲ್ಲ ಫಿನಿಶಿಂಗ್ ಮಾಡ್ಕೊಳಕತ್ತೀನಿ ರೀ. ಹಾಗೆ ಇವತ್ತು thank you for watching ರೀ. ಮತ್ತು ಇವತ್ತು ಈವ್ನಿಂಗ್ ರಂಗೋಲಿ ಒಂದು ವಿಡಿಯೋ ಮಾಡ್ಬೇಕಂತ ರಂಗೋಲಿದು ಒಂದು ವಿಡಿಯೋ ಮಾಡೀನಿ ರೀ. ಕಸ ಗುಡಿಸಿ ಈವ್ನಿಂಗ್ ರಂಗೋಲಿ ಹಾಕಿ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಬೇಕಂತ ಅಂದ್ಕೊಂಡಿನಿ. ಯಾರ್ಯಾರು ನನ್ನ ವಿಡಿಯೋ ನೋಡಕ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you for watching. ಹಿಂಗೆ ಸಪೋರ್ಟ್ ನಿಮ್ದು ನಮ್ಮ ಕಡೆ ಇರಲಿ. ಮತ್ತು ನಾಳೆ ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀನಿ. Thank you for watching.